ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಹುರಕ್ಕಸರನು ಬರೆಸಿ ವರೆಸಿ ರಣದಲ್ಲಿ ದಶಶಿರನ ಹುಡೆಗೆಟ್ಟಿ ತಾ ಮೆರೆದ ಹನುಮಂತ ಬಲವಂತ ಧೀರ. ಶ್ರೀರಾಮಚಂದ್ರ ದೇವರು ರಾವಣನಿಗೆ ಅಂಗದನ ಮುಖಾಂತರ ಸಂಧಿಯ ಪ್ರಸ್ಥಾನವನ್ನು ಕಳಿಸ್ತಾರೆ. ನೀನು ಸನ್ಮಾನ ಸಹಿತವಾಗಿ ಸೀತಾದೇವಿಯನ್ನು ನಮಗೆ ಒಪ್ಪಿಸಿದರೆ, ನೀನು ಮಾಡಿದ ತಪ್ಪಿಗಾಗಿ ಕ್ಷಮೆ ಕೇಳಿದರೆ ನಾವು ಯುದ್ಧವನ್ನು ಮಾಡೋದಿಲ್ಲ, ನಮ್ಮಷ್ಟಕ್ಕೆ ನಾವು ತಿರುಗಿ ಹೋಗ್ತೇವೆ. ಹನುಮಂತನ ಹನುಮಂತನು ಲಂಕೆಯನ್ನು ಸುಟ್ಟ ಅನುಭವವನ್ನು ಪಡೆದ ರಾವಣನು ಮನದಲ್ಲಿ ಗಾಬರಿಯಾಗಿದ್ದರೂ ಮೇಲ್ತೋರಿಕೆಗೆ ನಿಮ್ಮಂತಹ ಕಪಿಗಳಿಗೆ ಮತ್ತು ಮಾನವರಿಗೆ ನಾನು ಅಂಜುವುದಿಲ್ಲ. ರಾಕ್ಷಸ ಸೈನ್ಯ ಅಸಂಖ್ಯವಾಗಿದೆ, ಬಂದ ದಾರಿಗೆ ಸುಂಕವಿಲ್ಲ ಎಂದು ವಿಚಾರ ಮಾಡಿ ನಾಳಿನ ಪ್ರಾತಃ ಕಾಲ ಒಳಗಾಗಿ ಶ್ರೀರಾಮನಿಗೆ ತಿರುಗಿ ಹೋಗಲು ಹೇಳು, ಇಲ್ಲದಿದ್ದರೆ ನಿಮ್ಮ ವಿನಾಶ ನಿಶ್ಚಿತ. ಆಗ ಅಂಗದ ಹೇಳ್ತಾನೆ, ವಿನಾಶಕಾಲೇ ವಿಪರೀತ ಬುದ್ಧಿ. ಹನುಮಂತನು ಲಂಕೆಯನ್ನು ಸುಟ್ಟಿದ್ದು ಮರೆತ್ರ? ಅಂತಹ ಬಲಿಷ್ಠ ವಾನರು ನಾವು. ಅವನೊಬ್ಬ ಬಲಿಷ್ಠನಾಗಿರಬಹುದು, ನಿಮ್ಮಂತಹ ಮಗ ಮಂಗಗಳು ನಮ್ಮ ರಾಕ್ಷಸರ ಎದುರಿಗೆ ಯಕ್ಕಶ್ಚಿತ್ತ ವ್ಯಕ್ತಿಗಳು ಅಂತ ಹೇಳ್ತಾನೆ. ಆಗ ಅಂಗದ ಹೇಳ್ತಾನೆ, ವಾನರ ಶಕ್ತಿ ಪರೀಕ್ಷೆ ಮಾಡ್ತೀಯಾ? ನಾನು ರಾಮನ ವತಿಯಿಂದ ನಿನಗೆ ಚಾಲೆಂಜ್ ಕೊಡ್ತೇನೆ. ನಾನು ನೆಲದಲ್ಲಿ ಗಟ್ಟಿಯಾಗಿ ಇಟ್ಟಂತಹ ನನ್ನ ಪಾದವನ್ನು ನಿಮ್ಮಲ್ಲಿ ಯಾರಾದರೂ ಸರಿಸಲು ಸಮರ್ಥರಾದರೆ ನಾವು ಸೋತೇವೆ ಎಂದು ಸ್ವೀಕಾರ ಮಾಡಿ ಶ್ರೀರಾಮಚಂದ್ರನನ್ನು ಕರೆದುಕೊಂಡು ಹೋಗ್ತೇವೆ, ತಿರುಗಿ ಹೋಗ್ತೇವೆ. ಇಲ್ಲದಿದ್ದರೆ ಯುದ್ಧ ನಿಶ್ಚಿತ. ಆಗ ರಾವಣ ಹೇಳ್ತಾನೆ, ಪ್ರತಿ ಸಭೆಯಲ್ಲಿರುವಂತಹ ಪ್ರತಿಯೊಬ್ಬ ರಾಕ್ಷಸರಿಗೆ ಅಂಗದನು ನೆಲದಲ್ಲಿ ಊರಿದ ಪಾದವನ್ನು ಸರಿಸಲು ಹೇಳ್ತಾನೆ. ಒಬ್ಬರಿಗಿಂತ ಒಬ್ಬರು ಅವ್ರು ಹೇಗಿದ್ರು ಅಂದರೆ ಅಕರಾಳ ರೂಪದ ಭೀಕರ ಪರಾಕ್ರಮವುಳ್ಳ ರಾಕ್ಷಸರು ಬಂದು ಅವನ ಪಾದವನ್ನು ಸರಿಸಲು ಪ್ರಯತ್ನ ಮಾಡ್ತಾರೆ. ಒಬ್ಬರು ಸಮರ್ಥರಾಗೋದಿಲ್ಲ. ಆಗ ರಾವಣನೇ ಕೊನೆಗೆ ಹೇಳ್ತಾನೆ, ಅವನ ಪಾದದ ಹತ್ತಿರ ಬರ್ತಾನೆ. ಆಗ ಅಂಗದ ತನ್ನ ಪಾದವನ್ನು ಸರಿಸಿ ಹೇಳ್ತಾನೆ, ನನ್ನ ಕಾಲಿಗೆ ಯಾಕೆ ಬೀಳ್ತಿ? ಶ್ರೀರಾಮಚಂದ್ರನ ಕಾಲಿಗೆ ಬೀಳು, ಬಿದ್ದರೆ ನಿನ್ನ ಉದ್ಧಾರ ಆಗುತ್ತೆ ಎಂದು ಹೇಳಿ ನಾಳೆ ಒಳಗಾಗಿ ಸೀತೆಯನ್ನು ತಂದು ಕೊಡದಿದ್ದರೆ ಯುದ್ಧ ನಿಶ್ಚಿತ ಅಂತ ಹೇಳಿ ಅಂಗದ ಹೊರಟು ಹೋಗ್ತಾರೆ. ರಾವಣನಿಗೆ ಭಯ ಆವರಿಸಿದೆ. ಆವರಿಸಿದ್ದರೂ ಸಹ ದುರಹಂಕಾರದಿಂದ ತನ್ನ ಹಾಗೂ ರಾಕ್ಷಸ ವಂಶದ ವಿನಾಶವನ್ನು ತಡೆಯಲು ಪ್ರಯತ್ನಿಸಲಿಲ್ಲ. ಯುದ್ಧ ಪ್ರಾರಂಭ ಆಗತ್ತೆ. ದಿನ ದಿನವೂ ರಾಕ್ಷಸ ಸೈನ್ಯಕ್ಕೆ ಅಪಾರ ಹಾನಿ ಹಾಗೂ ಸೋಲುಂಟಾಗತ್ತೆ. ಹನುಮಂತ ಈಗಾಗಲೇ ರಾವಣನ ಮೂರನೇ ಒಂದು ಅಂಶದಷ್ಟು ಸೈನ್ಯವನ್ನು ನಾಶಪಡಿಸಿದ್ದರಿಂದ ಶ್ರೀರಾಮಚಂದ್ರನ ಸೇವೆಯನ್ನು ಮಾಡುತ್ತಾ ಲಕ್ಷ್ಮಣ ಹಾಗೂ ರಾಜ ಸುಗ್ರೀವನ ಮೇಲೆ ಕಣ್ಣಿಟ್ಟು ಅವರ ರಕ್ಷಣೆ ಮಾಡುತ್ತಾ ಆಗಾಗ ಸಿಂಹನಾದದಿಂದ ಸಾವಿರಾರು ರಾಕ್ಷಸರು ಎದೆ ಒಡೆದು ಸಾಯುವಂತೆ ಮಾಡ್ತಾಯಿದ್ರು. ಒಂದು ಸಲ ಸುಗ್ರೀವನಿಗೂ ರಾವಣನಿಗೆ ಯುದ್ಧ ನಡೆಯುತ್ತೆ. ರಾವಣನ ಬಾಣಗಳಿಂದ ಸುಗ್ರೀವ ಮೂರ್ಛಿತನಾಗ್ತಾನೆ. ಅವನನ್ನು ಎತ್ತಿಕೊಂಡು ಹೋಗಬೇಕೆಂದು ರಾವಣ ಮುಂದೆ ಬರ್ತಾನೆ. ಆಗ ಹನುಮಂತ ಓಡಿ ಬಂದು ರಾವಣನ ಎದೆಗೆ ಗುದ್ದಿದ ಗುದ್ಬಿಡ್ತಾನೆ. ಗುದ್ದಿದರೆ ಅವನ ಹತ್ತು ಮುಖದಿಂದ ರಕ್ತವನ್ನು ಕಾರುತ್ತಾ ಮೂರ್ಛಿತನಾಗ್ಬಿಡ್ತಾನೆ ರಾವಣ. ಆಗ ಹನುಮಂತನು ಸುಗ್ರೀವನನ್ನು ಸುರಕ್ಷಿತ ಸ್ಥಳಕ್ಕೆ ಸಾಗಿಸಿ ರಾವಣನ ಮೇಲೆ ನೀರನ್ನು ಹಾಕಿ ಎಬ್ಬಿಸ್ತಾರೆ. ಎಚ್ಚರಗೊಂಡ ರಾವಣ ಹನುಮಂತನನ್ನು ಹೊಗಳ್ತಾನೆ.
ಇಲ್ಲಿಯವರೆಗೆ ಸುರಾಸುರ ಹಾಗೂ ಮನುಷ್ಯ ಲೋಕದಲ್ಲಿ ನನ್ನನ್ನು ರಕ್ತ ಕಾರುವಂತೆ ಮಾಡಲು ಯಾರಿಗೂ ಸಾಧ್ಯವಾಗಿರಲಿಲ್ಲ. ನೀನೇ ಇಂಥ ಮಹಾ ಸಮರ್ಥ್ಯವುಳ್ಳವನು ಎಂತಾನೆ ಅಂತಾನೆ ರಾವಣ. ಆಗ ಹನುಮಂತ, ನೀನು ನಮ್ಮ ಸ್ವಾಮಿಯಾದ ಶ್ರೀರಾಮಚಂದ್ರನಿಗೆ ಮೀಸಲಾಗಿರುವ ಗಿರಾಕಿ, ನಿನ್ನ ಮರಣವು ಅವನಿಂದಲೇ ಆಗುವುದು. ನಾನು ನಿನಗೆ ಹೊಡೆದಿರಲಿಲ್ಲ, ಕೇವಲ ನಿನ್ನ ಎದೆಯನ್ನು ಮುಟ್ಟಿದ್ದೆ. ನಾನು ಹೊಡೆದರೆ ನೀನು ಜೀವಿತ ಇರಲಿಕ್ಕೇ ಸಾಧ್ಯವಿಲ್ಲ ಎಂದು ಹೇಳಿ ಹನುಮಂತ ಹೊರಟೋಗ್ತಾನೆ. ಆಗ ರಾವಣನು ಶಕ್ತಿಹೀನನಾಗಿ ತಲೆ ತಗ್ಗಿಸಿಕೊಂಡು ತನ್ನ ಮನೆಗೆ ಹೊರಟು ಹೋಗ್ತಾನೆ. ಇನ್ನೊಂದು ಸಲ ಸುಗ್ರೀವನಿಗೂ ಮತ್ತು ಕುಂಭಕರ್ಣನಿಗೂ ಘನಘೋರ ಯುದ್ಧವಾಗಿ ಆ ಯುದ್ಧದಲ್ಲಿ ಸುಗ್ರೀವ ಮೂರ್ಛಿತನಾಗ್ತಾನೆ. ಆಗ ಕುಂಭಕರ್ಣ ಅವನನ್ನು ಎತ್ತಿಕೊಂಡು ಹೆಗಲ ಮೇಲೆ ಹಾಕಿಕೊಂಡು ಲಂಕೆಗೆ ಪ್ರವೇಶ ಮಾಡ್ತಾನೆ. ಆಗ ಸುಗ್ರೀವನ ಹಿಂದೆ ಒಂದು ಸಣ್ಣ ನೊಣದಷ್ಟು ಚಿಕ್ಕ ರೂಪದಿಂದ ಹನುಮಂತನು ಹಿಂಬಾಲಿಸ್ತಾ ಇದ್ದಾನೆ. ಯಾವಾಗ ಸುಗ್ರೀವನಿಗೆ ಎಚ್ಚರ ಬಂತೋ, ಎಚ್ಚರ ಬಂದ ಕ್ಷಣ ಅವನ ಕಿವಿಯಲ್ಲಿ ಹೇಳ್ತಾನೆ, ಸುಗ್ರೀವ ಎಚ್ಚರಗೊಳ್ಳು, ಕುಂಭಕರ್ಣನನ್ನು ಗಾಯಗೊಳಿಸು ಅಂಥೇಳಿ ಕಿವಿಯಲ್ಲಿ ಹೇಳ್ತಾನೆ. ಆಗ ಸುಗ್ರೀವನು ಅವನ ಭುಜದ ಮೇಲೆ ಎದ್ದು ಕುಳಿತು ಅವನ ತಲೆ ಮೇಲೆ ಹಾರಿ ಅವನ ಮೂಗನ್ನು ಕಿವಿಯನ್ನು ಕತ್ತರಿಸಿ ಕೆಳಗೆ ಜಿಗಿತಾನೆ. ಆಗ ಕುಂಭಕರ್ಣ ಒಂದು ಶಕ್ತಿಯ ಆಯುಧವನ್ನು ಅವನ ಮೇಲೆ ಬಿಸಾಕ್ತಾನೆ. ಆಗ ಹನುಮಂತ ಮಧ್ಯದಲ್ಲಿ ಬಂದು ಆ ಶಕ್ತಿಯ ಆಯುಧವನ್ನು ಕಬ್ಬಿನಂತೆ ಮುರಿದು ಒಂದು ಹೊಡೆತದಿಂದ ಕುಂಭಕರ್ಣನನ್ನು ಮೂರ್ಛಿತನಾಗಿಸ್ತಾನೆ. ಮೂರ್ಛಿತನಾಗಿ ಮಾಡಿ ಸುಗ್ರೀವನ ಕರೆದುಕೊಂಡು ತಿರುಗಿ ಬರ್ತಾರೆ. ಇನ್ನೊಂದು ಸಲವು ಮತ್ತೊಮ್ಮೆ ರಾವಣನಿಗೂ ಲಕ್ಷ್ಮಣನಿಗೂ ಘೋರವಾದ ಯುದ್ಧ ನಡೆದಿತ್ತು. ರಾವಣನು ಲಕ್ಷ್ಮಣನ ಹಣೆಗೆ ಬ್ರಹ್ಮಾಸ್ತ್ರದಿಂದ ಪ್ರಹಾರ ಮಾಡ್ತಾನೆ. ಲಕ್ಷ್ಮಣನು ಮೂರ್ಛಿತನಾಗಿ ರಥದಲ್ಲಿ ಬೀಳ್ತಾನೆ.
ಅವನನ್ನು ಎತ್ತಿಕೊಂಡು ಹೋಗಬೇಕೆಂದು ರಾವಣನು ಬಂದು ಇಪ್ಪತ್ತು ಕೈಗಳಿಂದ ಅವನನ್ನು ಎತ್ತಲು ಪ್ರಯತ್ನ ಮಾಡ್ತಾನೆ. ಆಗ ಹನುಮಂತ ಬಂದು ಆ ರಾವಣನ ಎದೆಗೆ ಹೊಡೆದರೆ ರಾವಣನು ಮೂರ್ಛಿತನಾಗಿ ಕೆಳಗೆ ಬೀಳ್ತಾನೆ. ಹನುಮಂತನು ಅಷ್ಟರಲ್ಲಿ ಲಕ್ಷ್ಮಣನ ರಾವಣನ ಹತ್ ರಾಮನ ಹತ್ತಿರ ಬಿಟ್ಟು ಸೊಂಟದ ಮೇಲೆ ಕೈಯಿಟ್ಟುಕೊಂಡು ರಾವಣನ ಎದುರಿಗೆ ಬಂದು ನಿಂತ್ಕೊಳ್ತಾರೆ. ಆಗ ರಾವಣನು ಅವನನ್ನು ಪುನಃ ಹೊಗಳ್ತಾನೆ. ಮತ್ತೊಮ್ಮೆ ರಾಮನಿಗೂ ರಾವಣನಿಗೂ ಘೋರವಾದ ಯುದ್ಧ ನಡೆಯುತ್ತೆ. ಆಗ ಹನುಮಂತನು ಒಂದು ಪರ್ವದಷ್ಟು ದೊಡ್ಡದಾದ ಕಲ್ಲನ್ನು ತೆಗೆದು ಕೊಂಡು ರಾವಣನ ಎದೆಗೆ ಹೊಡಿತಾನೆ. ಪುನಃ ರಾವಣನು ಮೂರ್ಛಿತನಾಗಿ ಬೀಳ್ತಾನೆ. ಹೀಗೆ ಅನೇಕ ಸಲ ಹನುಮಂತನು ರಾವಣನನ್ನು ಸೋಲಿಸಿದ್ದಾರೆ. ಈ ರೀತಿ ರಾಮ ರಾವಣ ಯುದ್ಧದಲ್ಲಿ ಶ್ರೀರಾಮನ ಅನುಗ್ರಹದಿಂದಲೇ ಹನುಮಂತನು ತನ್ನ ಸಾಮರ್ಥ್ಯವನ್ನು ಪುನಃ ಪುನಃ ರಾಕ್ಷಸ ಸೈನ್ಯವನ್ನು ನಾಶಪಡಿಸುತ್ತಾ ಅರ್ಧಕ್ಕಿಂತಲೂ ಹೆಚ್ಚು ರಾಕ್ಷಸ ಸೈನ್ಯವನ್ನು ನಾಶಪಡಿಸಿ ಶ್ರೀರಾಮನ ಹತ್ತಿರ ಬಂದು ಕೈಜೋಡಿಸಿ ಅವನಿಗೆ ಸಮರ್ಪಣೆ ಮಾಡ್ತಾರೆ. ಈ ವಿಚಾರವನ್ನು ಶ್ರೀಪಾದರಾಜರು ಬಹುರಕ್ಕಸರನು ವಧಿಸಿ ರಣದಿ ದಶಶಿರನ ಹುಡೆಗೆಟ್ಟಿತ ಮೆರೆದ ಹನುಮಂತ ಬಲವಂತ ಧೀರ ಎಂದು ಹೇಳಿದ್ದಾರೆ. ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು ಮುಂದಿನ ಪದ್ಯ ಈ ರೀತಿಯಾಗಿದೆ. ಉರಗ ಬಂಧಕ್ಕೆ ಸಿಲುಕಿ ಕಪಿವರರು ಮೈ ಮೆರೆಯೆ ತರಣಿ ಕುಲ ತಿಲಕನಾಗ್ನಿಯ ತಾಳಿತ ಗಿರಿಸಹಿತ ಸಂಜೀವನವ ಕೆತ್ತಿ ತಂದೆತ್ತ ಸುರನರರೊಳು ಸರಿಯುಂಟೆ ಹನುಮಂತನಿಗೆ. ಒಂದು ಸಲ ರಾವಣನ ಮಗನಾಗಿರುವಂತಹ ಇಂದ್ರಜಿತು ಕಪಿಗಳ ಸೈನ್ಯದ ಮೇಲೆ ಉರಗಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಆ ಅಸ್ತ್ರದಿಂದ ಸಾವಿರಾರು ಹಾವುಗಳು ಎಲ್ಲ ಕಪಿಗಳನ್ನು ಸುತ್ತಾಕೊಳ್ಳುತ್ತೆ. ಅವುಗಳ ವಿಷದ ಗಾಳಿಯಿಂದ ಎಲ್ಲ ಕಪಿಗಳು ಮೂರ್ಛಿತರಾಗ್ತಾರೆ. ಆಗ ಸುಗ್ರೀವ ಹಾಗೂ ವಿಭೀಷಣ ಇವರಿಬ್ಬರು ಯುದ್ಧ ಭೂಮಿಯಿಂದ ಹೊರಗೆ ಅವರು ಹೊರಗೆ ಇದ್ದರು. ಆದ್ದರಿಂದ ಅವರು ಮೂರ್ಛಿತರಾದರು. ಬಂದು ನೋಡ್ತಾರೆ, ಎಲ್ಲ ಸೈನ್ಯ ಮೃತರಾದಂತೆ ಬಿದ್ದುಕೊಂಡಿದ್ದಾರೆ. ಅಷ್ಟರಲ್ಲಿ ಸುಗ್ರೀವ ವಿಭೀಷಣ ಇಬ್ಬರು ಜಾಂಬವಂತ ಅಲುಗಾಡುವುದನ್ನು ನೋಡ್ತಾರೆ. ಸುಗ್ರೀವ ವಿಭೀಷಣರು ಇಬ್ಬರು ಅವನ ಹತ್ತಿರ ಬಂದು ಬರ್ತಾರೆ. ಬಂದು ಜಾಂಬವಂತನನ್ನು ಮಾತಾಡಿಸ್ತಾರೆ. ಆಗ ಜಾಂಬವಂತ ಹೇಳ್ತಾನೆ, ಹನುಮಂತನು ಎಲ್ಲರೂ ಜಪ ಮಾಡ್ತಾ ಕುಳಿತಿರಬಹುದು, ಆ ಹನುಮಂತನಿಗೆ ಹೋಗಿ ಹೇಳ್ರಿ ಸಂಜೀವನ ಪರ್ವತವನ್ನು ತರಲಿಕ್ಕೆ. ಆ ಸಂಜೀವನ ಪರ್ವತವನ್ನು ತಂದಾಗಲೇ ಎಲ್ಲರೂ ಜೀವಿತಗೊಳ್ತಾರೆ. ಆಗ ಸುಗ್ರೀವ ವಿಭೀಷಣರು ಹನುಮಂತನ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿದಾಗ ಹನುಮಂತ ಆಗಲೇ ಆಗಲಿ ಅಂತ ಹೇಳಿ ಗಂಧಮಾದನ ಪರ್ವತದ ಹತ್ತಿರ ಹೋಗಿ ಸಂಜೀವಿನಿ ಪರ್ವತವನ್ನು ಎತ್ತಿ ತರ್ತಾರೆ. ಆ ಪರ್ವತದಲ್ಲಿರುವಂತಹ ಸಂಧಾನಕರಣಿ, ವಿಶಲ್ಯಕರಣಿ, ಸಂಜೀವಿನಿ ಇತ್ಯಾದಿ ಔಷಧಗಳಿಂದ ಎಲ್ಲ ಕಪಿಗಳು ಜಾಗೃತರಾಗ್ತಾರೆ. ಬರೀ ಜಾಗೃತ ಅಷ್ಟೇ ಅಲ್ಲ, ಆರೋಗ್ಯವಂತರಾಗ್ತಾರೆ. ಇಂತಹ ಅನೇಕ ವಿಧ ಪರಾಕ್ರಮವನ್ನು ಹನುಮಂತನು ತೋರಿಸಿದ್ದಾರೆ. ಈ ಮಾತನ್ನೇ ಶ್ರೀಪಾದರಾಜರು ಉರಗ ಬಂದಕ್ಕೆ ಸಿಲುಕಿ ಕಪಿವರರು ಮೈವರೆಯೆ ತರಣಿ ಕುಲ ತಿಲಕನಾಗ್ನಿಯ ತಾಳಿತ ಗಿರಿಸಹಿತ ಸಂಜೀವನವ ಕಿತ್ತಿ ತಂದಿತ್ತ ಸುರನರಳು ಸರಿಯುಂಟೆ ಹನುಮಂತನಿಗೆ ಅಂತ ಹೇಳಿದ್ದಾರೆ. ಈ ಪದ್ಯದಲ್ಲಿ ಇನ್ನೂ ಬಹಳಷ್ಟು ವಿಷಯಗಳಿವೆ. ಆ ವಿಷಯಗಳನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.